ಐದನೇ ಸಾಹಿತ್ಯ ಸಮ್ಮೇಳನದ ಸರ್ವಾಧ್ಯಕ್ಷರಾಗಿ ಬಹುಮುಖ ವ್ಯಕ್ತಿತ್ವದ ಸಾಹಿತಿ ಅಶೋಕ್ ಪಿ ಮಣಿ ಸರ್ವಾನುಮತದಿಂದ ಆಯ್ಕೆ. ಫೆಬ್ರವರಿ ಹದಿನೈದರಂದು ನಡೆಯಲಿರುವ ಮುದ್ದೇಬಿಹಾಳ ತಾಲೂಕಾ ಐದನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಸರ್ವಾಧ್ಯಕ್ಷರನ್ನಾಗಿ ನಾಟಕಕಾರ, ಕವಿ, ಹಿರಿಯ ಸಾಹಿತಿ, ನಿವೃತ್ತ ಮುಖ್ಯ ಶಿಕ್ಷಕ ಹೀಗೆ ಬಹುಮುಖ ವ್ಯಕ್ತಿತ್ವವನ್ನು ಹೊಂದಿರುವ ಸಾಹಿತಿ ಅಶೋಕ್ ಪಿ ಮಣಿ ಅವರನ್ನ ಸರ್ವಾನುಮತದಿಂದ ಆಯ್ಕೆ ಮಾಡಿ ಬುಧವಾರ ಅವರಿಗೆ ಅಧಿಕೃತ ಪತ್ರವನ್ನು ನೀಡಿ ಸನ್ಮಾನಿಸಲಾಯಿತು. ಕಸಾಪ ಸಮ್ಮೇಳನ ಕಾರ್ಯಾಲಯದಲ್ಲಿ ಪದಾಧಿಕಾರಿಗಳ ಸಮೇತ ಕಾರ್ಯಕಾರಿಣಿ ಸಭೆ ನಡೆಸಿ ಅಲ್ಲಿ ಮೊದಲು ಮಣಿ ಅವರ ಆಯ್ಕೆಗೆ ಒಪ್ಪಿಗೆ ಪಡೆದು ಅದನ್ನು ಅನುಮೋದಿಸಿ ಅಧಿಕೃತಗೊಳಿಸಲಾಯಿತು. ನಂತರ ವಿದ್ಯಾನಗರದಲ್ಲಿರುವ ಮಾರುತೇಶ್ವರ ದೇವಸ್ಥಾನದ ಬಳಿ ಸೇರಿ ಅಲ್ಲಿಂದ ಅಲ್ಲಿಂದ ನೂರಾರು ಸಂಖ್ಯೆಯಲ್ಲಿದ್ದ ಸಾಹಿತಿಗಳಾದಿಯಾಗಿ ಎಲ್ಲ ಕನ್ನಡ ಅಭಿಮಾನಿಗಳು ಕನ್ನಡಮ್ಮನ ಜಯ ಘೋಷಣೆಯನ್ನ ಹಾಕುತ್ತಾ ಮಣಿ ಅವರ ನಿವಾಸಕ್ಕೆ ಆಗಮಿಸಿ ಅವರಿಗೆ ಸರ್ವಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ ಸಂದೇಶ ಪತ್ರವನ್ನ ಹಸ್ತಾಂತರಿಸಿ ಸರ್ವಾಧ್ಯಕ್ಷತೆಯ ಒಪ್ಪಿಕೊಳ್ಳುವಂತೆ ಮನವಿಯನ್ನ ಮಾಡಿದರು. ಅಶೋಕ್ ಮಣಿ ಅವರ ಮನೆಯ ಎದುರೇ ನಡೆದ ಸರಳ ಸಮಾರಂಭದಲ್ಲಿ ಮಣಿ ಅವರಿಗೆ ಪತ್ರವನ್ನು ನೀಡಿ ತುಂಬು ಸನ್ಮಾನದ ಜೊತೆಗೆ ಗೌರವಿಸಲಾಯಿತು. ಇದಕ್ಕೂ ಮೊದಲು ಕಸಾಪ ಗೌರವ ಕಾರ್ಯದರ್ಶಿ ಸಿದ್ದನಗೌಡ ಬಿಜ್ಜೂರ್ ಅವರ ಕಸಾಪ ಸ್ವಾಗತ ಸಮಿತಿಯ ಅನುಮೋದನೆ ಮತ್ತು ಆಯ್ಕೆ ವಿಷಯವನ್ನ ಎಲ್ಲರಿಗೂ ತಿಳಿಸಿ ನಾಲ್ಕೈದು ಜನ ಅರ್ಹರನ್ನ ಗುರುತಿಸಲಾಗಿತ್ತು. ಅವರಲ್ಲಿ ಅಶೋಕ್ ಮಣಿ ಅವರನ್ನ ಎಲ್ಲರ ಒಪ್ಪಿಗೆ ಪಡೆದು ಅಧಿಕೃತಗೊಳಿಸಲಾಯಿತು. ಕಸಾಪ ಜಿಲ್ಲಾ ಘಟಕದವರು ಕಸಾಪ ತಾಲೂಕು ಘಟಕದ ತೀರ್ಮಾನವನ್ನ ಎತ್ತಿ ಹಿಡಿದು ತಮ್ಮ ಒಪ್ಪಿಗೆ ಸೂಚಿಸಿದರು. ಮಣಿಯವರು ಮೂರ್ನಾಲ್ಕು ಚಲನಚಿತ್ರಗಳಲ್ಲಿ ನಟಿಸಿ ತಮ್ಮ ಕಲಾ ಪಾಂಡಿತ್ಯವನ್ನ ಪ್ರದರ್ಶಿಸಿದ್ದು ಮಾತ್ರವಲ್ಲದೆ ತಾಲೂಕಿನ ಸಾಹಿತ್ಯಿಕ ನಾಟಕ ವಲಯದಲ್ಲಿ ವಿಶೇಷ ವ್ಯಕ್ತಿತ್ವವನ್ನ ಹೊಂದಿದ್ದಾರೆ ಎಂದರು.
ಮುದ್ದೇಬಿಹಾಳ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತಿನ ಕಾರ್ಯಕಾರಿಣಿ ಮಂಡಳಿ ಸಭೆ ಸೇರಿ ಈ ಬಾರಿಯ ಸಮ್ಮೇಳನದ ಸರ್ವಾಧ್ಯಕ್ಷತೆಗೆ ಅರ್ಹರಾದ ಐದಾರು ಸಾಹಿತಿಗಳ ಬಗೆಗೆ ವಿವರವಾದ ಮಾಹಿತಿಯನ್ನು ಸಂಗ್ರಹಿಸಿ ಚರ್ಚೆಯನ್ನು ನಡೆಸಿ ಕನ್ನಡ ಸೇವೆ, ಸಾಹಿತ್ಯ ಕೃಷಿ, ಪರಿಷತ್ತಿನ ಸಂಘಟನಾ ಸೇವೆ, ಸಾಹಿತ್ಯ ಕೃತಿಗಳ ರಚನೆ, ಹಿರಿತನ ಇವೆಲ್ಲವುಗಳನ್ನು ಪರಿಗಣಿಸಿ ಎಲ್ಲ ಆಯಾಮದಲ್ಲೂ ಹಿರಿತನ ಹೊಂದಿದ ಮುದ್ದೇಬಿಹಾಳದ ಹಿರಿಯ ಸಾಹಿತಿಗಳಾದ ತಮ್ಮನ್ನು, ಅಂದರೆ ಶ್ರೀಯುತ ಅಶೋಕ್ ಪಿ ಮಣಿಯವರನ್ನು ಸರ್ವಾನುಮತದಿಂದ ಮುದ್ದೇಬಿಹಾಳ ತಾಲೂಕಿನ ಐದನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಸರ್ವಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡಲಾಗಿದೆ.
ಇನ್ನಿರುವ ಕಸಾಪ ಗೌರವ ಕಾರ್ಯದರ್ಶಿ ವೈಎಚ್ ವಿಜಯಕರ್ ಅವರು ಪ್ರಾಸ್ತಾವಿಕವಾಗಿ ಮಾತನಾಡಿ, ಮಣಿ ಅವರ ಆಯ್ಕೆಯಲ್ಲಿ ಕಸಾಪ ತಾಲೂಕು ಘಟಕದ ಅಧ್ಯಕ್ಷ ಕಾಮರಾಜ್ ಬಿರಾದಾರ್ ಅವರ ದಿಟ್ಟತನದ ನಿಲುವನ್ನು ಪ್ರಶಂಸಿಸಿದರು.
ಉಪವಿಚಾರಗಳನ್ನು ಹಾಕಿಕೊಳ್ಳದೇ ಸಾಹಿತ್ಯ, ಕೃಷಿ, ಮೌಲ್ಯ, ಪ್ರಾಮಾಣಿಕತೆ ಮತ್ತು ತಾಲೂಕಿನ ವಿಚಾರ ಇವುಗಳನ್ನು ಮಾತ್ರ ಪರಿಗಣನೆಗೆ ತೆಗೆದುಕೊಂಡು ಈ ಸಮಿತಿ ಆ ಕೆಲಸವನ್ನು ಮಾಡಿದೆ.
ಹಿರಿಯ ಸಾಹಿತಿ ಪ್ರೊಫೆಸರ್ ಬಿಎಂ ಹಿರೇಮಠ ಅವರು ಮಾತನಾಡಿ, ಮಣಿ ಅವರ ಆಯ್ಕೆಯಲ್ಲಿ ಗಟ್ಟಿತನ ತೋರಿಸಿದ ಅಧ್ಯಕ್ಷ ಕಾಮರಾಜ್ ಬಿರಾದರ್ ಅವರು ಅಭಿನಂದ ಅರ್ಹರು. ಕಾಮರಾಜ್ ಅವರು ಜಾತಿ ಇಲ್ಲದ ನೀತಿವಂತರು. ಮಣಿ ರಂಗಕರ್ಮಿಯಾಗಿ, ಸಾಹಿತಿಯಾಗಿ ತನ್ನದೇ ಛಾಪನ್ನ ಮೂಡಿಸಿದಂಥವರು. ಇದೊಂದು ಸೂಕ್ತ ಆಯ್ಕೆಯಾಗಿದ್ದು ಎಲ್ಲರ ಒಮ್ಮತ ಇದಕ್ಕಿದೆ. ಸಮ್ಮೇಳನದ ಯಶಸ್ವಿಗೊಳಿಸುವತ್ತ ಎಲ್ಲರೂ ಇನ್ನು ಮುಂದೆ ಕ್ರಿಯಾಶೀಲರಾಗಿ ಕಾರ್ಯತತ್ಪರರಾಗಬೇಕು ಎಂದು ಕಿವಿ ಮಾತನ್ನ ಹೇಳಿದರು.
ಅವರಿಗೆ ಕೃತಜ್ಞತೆಯನ್ನು ಸಲ್ಲಿಸ್ತೇವೆ, ಕೈ ಮುಗಿಯುತ್ತೇವೆ ಅಂತ ಗೋಗಿಯವರು ಮಾತಾಡಿದ್ರು. ನನಗೆ ಭಾಳ ಇದು ನಿಜವಾಗಿಯೂ ಆಶ್ಚರ್ಯ. ಅಂದರೆ ಅವರ ಹತ್ರ ಜಾತಿ ಇಲ್ಲ, ಕಾಮರಾಜನ ಹತ್ರ ಜಾತಿ ಇಲ್ಲ, ನೀತಿ ಇದೆ. ಕಾಮರಾಜ್ ಅಂದ್ರೆ ಆ ಕುಲ ಈ ಕುಲ, ಆ ಜಾತಿ ಈ ಜಾತಿ, ಇವರು ದೊಡ್ಡವರು ಇವರು ಸಣ್ಣವರು ಏನಿಲ್ಲ. ಗೃಹ ಮನುಷ್ಯ ಎಷ್ಟು ಜಾತ್ಯತೀತವಾದಿ ಅಂತಂದರೆ ಎರಡು ಮಾತಿಲ್ಲ. ನಾವೀಗಾಗಲೇ ಸನ್ಮಾನ್ಯ ಶ್ರೀ ಮಣಿಯವರನ್ನು ಆಯ್ಕೆ ಮಾಡಿದ್ದೇವೆ. ಯಾರೇನು ಹೇಳಿದರೂ ಬದಲಾವಣೆ ಮಾಡೋದಿಲ್ಲ. ಇದು ಗಟ್ಟಿ ಮಾತು, ಬಹಳ ಗಟ್ಟಿ ಮಾತು. ನಾವೆಲ್ಲ ಅಂತಿದ್ವಿ ಏನು ನಡೆದ್ಬಿಟ್ಟದೆ ಇದು ಅಂಥೇಳಿ. ಅವ್ರೇನೋ ಅಧ್ಯಕ್ಷರು ಮಾತಾಡ್ತಿದ್ರು, ಸರಿ, ಎಲ್ಲ ಬರಬರಿಯಾಗಿದೆ ಇವತ್ತಿನ ದಿವಸ. ಆದರೆ ನಾನು ಈ ಸಂದರ್ಭದಲ್ಲಿ ಪ್ರ ಪ್ರಥಮವಾಗಿ ನಾನು ಕಾಮರಾಜ್ ಬಿರಾದ್ ಅವರಿಗೆ ಅಭಿನಂದನೆ ಸಲ್ಲಿಸ್ತೇನೆ. ಎರಡನೇದಾಗಿ ಮಣಿಯವರು ನನ್ನ ಭಾಳ ಆತ್ಮೀಯರು. ಬಹುಶಃ ಅವರ ಸಾಹಿತ್ಯದಲ್ಲೆಲ್ಲ ನಾನು ಓಡಾಡ್ತೇನೆ, ಪ್ರತಿಯೊಂದು ಸೆಂಟೆನ್ಸನ್ನು ಕೂಡ ನಾನು ನೋಡ್ತಾ ಇದ್ದೇನೆ, ಅದನ್ನು ಕೇಳಿ ಮುಂದೆ ಬರೀತಾರೆ. ಇಷ್ಟೊಂದು ಆತ್ಮೀಯರು ಅವರು. ಅವರು ಒಬ್ಬ ನಟರು, ಒಬ್ಬ ನಾಟಕಕಾರರು, ಒಬ್ಬ ರಂಗಕರ್ಮಿ. ಬಹುಶಃ ನಿಮಗೆ ಗೊತ್ತಿರಬೇಕು, ಹಸ್ಮೆ ನಾಟಕ ಸಾಹಿತ್ಯ ಪ್ರಶಸ್ತಿಯನ್ನು ಪಡೆದಂಥ ಒಬ್ಬ ವ್ಯಕ್ತಿ. ಬಹುಶಃ ಕರ್ನಾಟಕದಲ್ಲಿ ಬಹುದೊಡ್ಡ ಪ್ರಶಸ್ತಿ ಭಸ್ಮೆ ಪ್ರಶಸ್ತಿ. ಅದನ್ನು ಯಾರು ಪ್ರದಾನ ಮಾಡಿದರು ಅಂದರೆ ದುತ್ತುರ್ಗಿಯವರು, ಪಿ ಬಿ ದುತ್ತುರ್ಗಿಯವರು ಅದನ್ನು ಪ್ರದಾನ ಮಾಡಿದರು.
ಕಸಾಪ ಅಧ್ಯಕ್ಷ ಕಾಮರಾಜ್ ಬಿರಾದರ್ ಅವರು ಮಾತನಾಡಿ, ಸರ್ವಾಧ್ಯಕ್ಷತೆಗೆ ಅರ್ಹರು ಸಮರ್ಥರನ್ನೇ ಆಯ್ಕೆ ಮಾಡಿರುವ ಸಂತೃಪ್ತಿ ಇದೆ. ನಾನು ಸಾಹಿತಿ ಅಲ್ಲದಿದ್ದರೂ ಸಂಘಟಕ ಎಂದು ನನ್ನನ್ನ ಈ ಹುದ್ದೆಯಲ್ಲಿ ಕೂಡಿಸಿದ್ದು ಸಮ್ಮೇಳನದ ಯಶಸ್ವಿಗೊಳಿಸುವ ನನ್ನ ಜವಾಬ್ದಾರಿಯನ್ನ ಅಚ್ಚುಕಟ್ಟಾಗಿ ನಿಸ್ವಾರ್ಥದಿಂದ ನಿಭಾಯಿಸುತ್ತೇನೆ. ಎಲ್ಲ ಸಹೃದಯವಂತರು, ಸಾಹಿತ್ಯ ಮತ್ತು ಕನ್ನಡ ಪ್ರೇಮಿಗಳು ನನಗೆ ಕೈ ಜೋಡಿಸಿ ಹೆಗಲಿಗೆ ಹೆಗಲು ಕೊಟ್ಟು ಯಶಸ್ವಿ ಪಾಲುದಾರರಾಗಬೇಕು ಎಂದು ವಿನಂತಿಸಿದರು.
ಎಲ್ಲ ನಡೆದಿರುವಂಥ ಎಲ್ಲ ಕಾರ್ಯಕ್ರಮಗಳಿಗೆ ನಮ್ಮ ಸಾಥ್ ಯಾರಪ್ಪ ಅಂತಂದ್ರೆ ಸಿದ್ದನಗೌಡ ಬಿಜ್ಜೂರವರು, ಅದೇ ರೀತಿಯಾಗಿ ಬೇವಿನಗಡ ಸರ್. ಅವ್ರ ಹಿನ್ನೆಲೆ ಕೈಗಳು ನಾನು ಎಷ್ಟು ಕೆಲಸ ಕಡಿಮೆ ಮಾಡ್ರಪ್ಪ ಅಂತಂದ್ರೆ ನಾನು ಬರೀ ಹೊರಗಿನ ಕೆಲಸ ಎಲ್ಲ ಸರಿ ಮಾಡುವಂಥ ಕೆಲಸ ಮಾಡಿರುವಂಥ ಶ್ರೇಯ ಯಾರಿಗಾರು ಸಲ್ಬೇಕಪ್ಪ ಅಂತಂದ್ರೆ ಅವ್ರಿಗೆ ಸಲ್ಬೇಕು. ಅದೇ ರೀತಿಯಾಗಿ ನಮ್ಮ ನೇತಾಜಿ ನಲ್ವಡೆ ಅವರೇ, ಈಗ ನಾ ಹೇಳ್ಬೇಕಪ್ಪ ಜಾತಿ ವಿಷಯವಾಗಿ ಹೇಳ್ಬೇಕಪ್ಪ ಅಂತಂದ್ರೆ ಇಲ್ಲೇನು ಕುಂತೀವಲ್ಲ ಎಲ್ಲರೂ ಬೇರೆ ಬೇರೆ ಜಾತಿಯವರು, ಸ್ವಲ್ಪ ಒಂದ್ಸರಿ ಅವಲೋಕನ ಮಾಡ್ಕೋಬೇಕು ನಾವು. ಅಲ್ಲಿ ಉಗಾರವ್ರು ಅದಾರ, ಇಲ್ಲಿ ಮುಲ್ಲಾ ಅವ್ರು ಅದಾರ, ಇಲ್ಲಿ ಬಿಜೂರ್ ಸರ್ ಅದಾರ, ನೇತಾಜಿ ಅವ್ರು ಅದಾರ, ಬಿ ಎಂ ಹಿರೇಮಠ ಸರ್ ಅದಾರ, ಮಣಿ ಸರ್ ಅದಾರ, ಕಾಮರಾಜ್ ಅದಾನ, ಅದೇ ರೀತಿಯಾಗಿ ರಾಜು ಅಣ್ಣ ಅದಾನ, ವಿಜಯಕುಮಾರ್ ಅದಾರ. ಅದರ ನಂತರ ನಮ್ಮ ಎಲ್ಲರೂ ಏನದೀವಲ್ಲ ಎಲ್ಲ ಬೇರೆ ಬೇರೆ ಜಾತಿಯವ್ರು. ಅಂದ್ರೆ ನಮಗ ಏನ್ ಕಾಣಿಸಕತ್ತೈತಿಪ್ಪ ಅಂದ್ರ ಇದು ಸರ್ವ ಜಾತಿಯರ ಸಮೂಹ ಇವತ್ತು ಇಲ್ಲಿ ಅದೀವಿ ಅನ್ನುವಂಥದ್ದನ್ನ ನಾನು ಹೇಳಕ್ ಇಚ್ಛೆ ಪಡ್ತೀನಿ. ಯಾಕಪ್ಪ ಅಂತಂದ್ರ ಸರ್ವರನ್ನ ಕೂಡಿಸಿಕೊಂಡು ಜಾತಿಯಿಂದನೇ ಕೂಡಿಸ್ಕೊಂಡು ಹೋಗ್ತೀವಿ ಅಂತಲ್ಲ, ಸರ್ವರನ್ನ ಕರೆದುಕೊಂಡು ಹೋಗಿ ಈ ಕನ್ನಡದ ತೇರನ್ನ ಎಳೆಯೋಣ. ನನಗೇನು ಖುಷಿ ವಿಷಯಪ್ಪ ಅಂದ್ರ ಒಳ್ಳೆಯ ಒಳ್ಳೆಯ ಯೋಗ್ಯ ವ್ಯಕ್ತಿಯನ್ನ, ಯೋಗ್ಯ ಗುರುಗಳನ್ನ ನಾವು ಆಯ್ಕೆ ಮಾಡುವಂತ ಸಂದರ್ಭಕ್ಕೆ ಆಯ್ಕೆಗಳಲ್ಲಿ ಬಹಳ ಜನ ಪರಿಣಿತರು, ಅವರು ಪರಿಣಿತರಲ್ಲ ಅಂತ ಹೇಳೋದಿಲ್ಲ ನಾ. ಪರಿಣಿತರು ಇದ್ದಾಗೂ ಸಹಿತ ಅವರಲ್ಲಿನೇ ಇವರು ಪ್ರಮುಖವಾಗಿ ಪರಿಣಿತರು ಅನ್ನುವಂಥ ದೃಷ್ಟಿಕೋನವನ್ನ ಇಟ್ಟುಕೊಂಡು ಅವರನ್ನು ನಾವು ಆಯ್ಕೆ ಮಾಡೋ ಸಂದರ್ಭದಾಗ ಎಲ್ಲರೂ ಸರ್ವ ಸರ್ವಾನುಮತದಿಂದ ಅವರು ಆಯ್ಕೆಯನ್ನು ಮಾಡಿದ್ದೇವೆ. ಎಲ್ಲೆಲ್ಲೋ ಬೇರೆ ಬೇರೆ ಸುದ್ದಿ ಏನಾದರೂ ಇರ್ಬೋದು, ಆ ಸುದ್ದಿಗಳನ್ನ ಎಲ್ಲನೂ ಬದಿಗೊತ್ತಿ ಅರ್ಹ ವ್ಯಕ್ತಿಗಳನ್ನ ನಾವೆಲ್ಲರೂ ಸೇರಿ ಆಯ್ಕೆ ಮಾಡಿದ್ದೇವೆ ಅಂತ ಹೇಳಲು ನನಗ ಬಹಳ ಖುಷಿ ಆಗುತ್ತದೆ ಅನ್ನೋ ಮಾತನ್ನು ಹೇಳ್ತೀನಿ.
ಅಶೋಕ್ ಮಣಿಯವರು ಕೃತಜ್ಞತಾಪೂರ್ವಕ ನುಡಿಗಳನ್ನಾಡಿ ಭಾವಪರವಶರಾಗಿ ತಮ್ಮ ಹಿರಿಯರು ಬಿಟ್ಟು ಹೋದ ಸಾಹಿತ್ಯಿಕ ಚಿಂತನೆಗಳು ತಮ್ಮ ಕಾಲದಲ್ಲಿ ಮುಂದುವರೆದಿದ್ದರ ಸಂಕೇತವಾಗಿ ಈ ಸರ್ವಾಧ್ಯಕ್ಷತೆ ಹುದ್ದೆ ಅರಸಿ ಬಂದಿದೆ. ತನ್ಮೂಲಕ ಸಣ್ಣ ಪ್ರಮಾಣದಲ್ಲಿರುವ ದಿಗಂಬರ ಜೈನ ಸಮಾಜಕ್ಕೆ ಗೌರವ ಕಟ್ಟಿ ಕೊಟ್ಟಂತಾಗಿದೆ. ಅವಕಾಶ ಕೊಟ್ಟ ಎಲ್ಲರಿಗೂ ಹೃದಯಪೂರ್ವಕ ಕೃತಜ್ಞತೆ ಸಲ್ಲಿಸುವುದರ ಜೊತೆಗೆ ಸಮ್ಮೇಳನ ಯಶಸ್ವಿಯಾಗಲು ಕಾಯ ವಾಚ ಮನಸ ಒಪ್ಪಿಗೆ ನೀಡಿ ಗೌರವವನ್ನು ಸ್ವೀಕರಿಸುತ್ತೇನೆ. ನನಗೆ ಸಂದ ಈ ಗೌರವ ಮನೆಯಲ್ಲಿ ಮಹಾಬಳಗಕ್ಕೆ ಮಾತ್ರವಲ್ಲದೆ ಎಲ್ಲ ಸಮಾಜದವರಿಗೂ ಸಂದ ಗೌರವವಾಗಿದೆ ಎಂದರು.
ನಿಮ್ಮನೆ ಹಂಗಲ್ರಿ ಬೀಳ್ತಾರೆ ಬೀರಿ. ಜಿಲ್ಲಾ ಸಾಹಿತ್ಯದೊಳಗ ಬಹಳಷ್ಟು ನಾನು ಅವರಿಗೆ ಇದು ಮಾಡಿದಂದ್ರೆ ಇದು ಮಾಡಿದೆ. ಯಾಕೆ ಮಾಡಿದ್ನಪ್ಪ ಅಂತಂದ್ರೆ ಕೆಲಸ ಆಗ್ಬೇಕು, ಅಚ್ಚುಕಟ್ಟ ಆಗ್ಬೇಕು, ಚಲೋ ಆಗ್ಬೇಕು ಅಂತ. ಹಳೆ ಪಣ್ಣಾರಿ ಕೂಡ ಹಂಗಾಗ್ತಿದ್ದೆ. ನಾನು ಮುಂಗೋಪಿ ಇದ್ದಂತಪ್ಪ, ನಾ ಒಂದು ಮಾತಂದ್ರೆ ಕೂಡ ನೀವು ತೊಡ್ಕೋ ಈ ಬೇಕಾದ್ರೆ ಕಾರ್ಯಕ್ರಮ ಒಳ್ಳೇದಾಗ್ಕೊಡ್ತಕ್ಕಂಥ ಮಾತನ್ನು ಹೇಳುದು. ನಮ್ಮ ರಾಜು ಕಲಬುರ್ಗಿ ಅವರು ನನ್ನ ಮ್ಯಾಗ ಬಹಳ ಪ್ರೀತಿ ವಿಶ್ವಾಸ ಇಟ್ಕೊಂಡಿದ್ದಾರೆ. ಮುದ್ದೇಬಾಳ ಜನತೆ ವಿಶ್ವಾಸ ಇದೆ. ನಾನು ಈ ಮುದ್ದೇಬಾಳದ ಮನೆಯ ಮಗನಾಗಿ ನಾನು ಸೇವೆಯನ್ನು ಮಾಡ್ತೀನಿ, ಪ್ರೀತಿಯಿಂದ ನಾನು ಸ್ವೀಕರಿಸ್ತಾ ಇದ್ದೇನೆ. ಸುಮಾರು ಹತ್ತೊಂಬತ್ತು ಎಂಬತ್ತೊಂದರಲ್ಲೇ ನಾನು ಬಂದೆ. ನನ್ನ ಮೂಲ ಸ್ಥಳ, ಹುಟ್ಟಿದ ಊರು ಸುಳೇಬಾವಿ. ಸುಳೇಬಾವಿಯನ್ನು ಬಿಟ್ಟು ಇಲ್ಲಿ ಬಂದು ನಲವತ್ನಾಲ್ಕು ವರ್ಷಗಳಾದವು. ಹತ್ತೊಂಬತ್ತು ಎಂಬತ್ತೊಂದರೊಳಗ ಬಸವಕೋಡ್ ಸಂಸ್ಥೆ ನನಗೆ ಅನ್ನ ಹಾಕ್ತು. ನನ್ನ ಪ್ರತಿಭೆಯನ್ನು ಮೆಚ್ಚಿ ಶಿಕ್ಷಕರನ್ನಾಗಿ ಮಾಡಿ ಅದು ನನ್ನ ಅನ್ನಕ್ಕೆ ದಾರಿ ಮಾಡಿಕೊಟ್ಟು ಸುಮಾರು ಮೂವತ್ತ ಏಳು ವರ್ಷ ಮುಖ್ಯ ಗುರು ಆಗಿ ಅಲ್ಲಿ ಮಕ್ಕಳಿಗೆ ಸಮರ್ಥವಾಗಿ ಶಾಲೆಯನ್ನು ಕಲಿಸಿದ್ದೇನೆ ಅಂತಕ್ಕಂಥ ಸಂತೃಪ್ತಿ ನನಗದ. ಆ ಸಂತೃಪ್ತಿಯ ಜೊತೆಗೆ ಕನ್ನಡಮ್ಮನ ಸೇವೆ ಮಾಡುವಂತ ಅವಕಾಶವನ್ನು ಕೂಡ ನಮ್ಮ ಮುದ್ದೇಬಾಳದ ಹಿರಿಯರು ನನಗೆ ಕೊಟ್ಟರು. ಈ ಸಂದರ್ಭದೊಳಗ ಶೃಂಗಾರಗೌಡ್ರನ್ನ, ನಮ್ಮ ಅಣ್ಣ ಕಡಿಯಪ್ಪಣ್ಣವ್ರನ್ನ, ಕಡಿ ಯಡಿಯಪ್ಪಣ್ಣವರು ಹಾಗೂ ಮಾ ಮಾಂತಪ್ಪಣ್ಣವರು, ನಾವದಿಗೆಯವರು, ಅವ್ರು ನಾನು ನೆನೆಸ್ಬೇಕಾಗ್ತದೆ. ನಾನು ಸ್ವಲ್ಪ ಮುಂಗೋಪಿ, ನನಗೆ ಸಿಟ್ಟು ತಡ್ಕೊಳ್ಳೋದಾಗೋದಿಲ್ಲ. ಯಾಕೆ ಆಗೋದಿಲ್ಲಪ್ಪ ಅಂದ್ರೆ ಅಲ್ಲಿ ಸರಿಯಾಗಿ ಆಗ್ಲಿಕ್ಕಂದ್ರೆ ಆಗೋಲ್ಲ ಕೆಲಸ. ನಂದೇನಪ್ಪ ಅಂದ್ರೆ ನನ್ನ ಅಲ್ಲೇ ಇರೋ ಸಿಟ್ಟು ಅಲ್ಲೇ ಒಂದು ಐದು ನಿಮಿಷ ಮುಗಿದು ಹೋಗ್ಬಿಡ್ತದೆ. ನಾ ಹೆಂಗ ಶೃಂಗಾರಗೌಡರಿಗೆ ಸೇವೆ ಮಾಡೀನಿ, ಆಗೇನು ಕನ್ನಡ ಮನ ಸೇವೆ ಮಾಡೀನಿ, ನಿಮಗೂ ಕೂಡ ನಾ ಮಾಡ್ತೇನೆ ಅಂತಕ್ಕಂಥ ಮಾತು ಹೇಳಿ ಕಡಿ ಅಡೆಪಣ್ಣವರಿಗೂ ಕೂಡ ನಾನು ಸೇವೆಯನ್ನು ಆ ಒಂದು ಋಣ ನನ್ನ ಮೇಲಿದೆ.
ಇಂದು ನನ್ನ ಹೆಂಡತಿ ಇನ್ನು ಸತ್ ಹತ್ತು ವರ್ಷ ಆಯ್ತು. ಮಕ್ಕಳೆಲ್ಲ ಕರಿತಾ ಇದ್ದಾರ, ಎಲ್ಲರೂ ದೊಡ್ಡ ಹುದ್ದೆಯೊಳಗ ಐದು ಮಂದಿ ಮಕ್ಕಳು ಬೆಂಗಳೂರಲ್ಲೇ ಅದಾರ. ಬಾಪಾಜಿ ಯಾಕೆ ಅಲ್ಲಿ ಇರ್ತೀಯ ಅನ್ನ ಹೇಳಿದೆ. ನನಗಿಲ್ಲಿ ಸಾಹಿತ್ಯ ಬಳಗದ, ನನಗಿಲ್ಲಿ ಮಹಾಮಳೆ ಬಳಗದ, ಇನ್ನು ಬಿಟ್ಟು ನನಗೆ ಬರ್ಲಿಕ್ಕೆ ನಾ ತಯಾರಿಲ್ಲ. ಯಾವಾಗ ಬರ್ತೇಪ್ಪ ಅಂದ್ರೆ ಲಾಸ್ಟ್ ಮೂಮೆಂಟ್ನ್ಯಾಗ ನಂದು ಕೈಕಾಲ ಆಡವಲ್ಲಪ್ಪ, ಕರ್ಕೊಂಡು ಹೋಗ್ರಿ ಅಂತ ಅನ್ರಿ ಅಂತೀನಿ. ಅವಾಗ ಬಂದು ನೀವು ನನ್ನ ಕರ್ಕೊಂಡು ಹೋಗ್ಬೇಕು. ಅಲ್ಲಿ ತನಕ ದಯಮಾಡಿ ಕೈ ಮುಗಿತಪ್ಪ, ನನ್ನ ಜೀವ ತಿನ್ಬೇಡ ಅಂತ. ನಾ ಇಲ್ಲೇ ಇರ್ತೀನಿ, ಇಲ್ಲೇ ಬದುಕ್ತೀನಿ, ಈ ಒಂದು ಮಿತ್ರರ ಸಂಪರ್ಕವಾಗಿ ಇರ್ತೀನಿ ಅಂತಕ್ಕಂಥ ಮಾತನ್ನ ಮಕ್ಕಳು ಹೇಳಿದ್ರು. ಮಕ್ಕಳು ಕೂಡ ಒಪ್ಕೊಂಡ್ರು. ಆಯ್ತಪ್ಪಾಜಿ, ನಿಂದು ಅನುಕೂಲ, ನಿನ್ ಪ್ರೀತಿ, ನಿನಗೆ ಯಾಕೆ ನಾವು ತೊಂದರೆ ಕೊಡೋದಿಲ್ಲ, ನೀವು ಅಲ್ಲೇ ಇರ್ರಿ, ನಾವ ಬಂದು ಹೋಗ್ತೀವಿ, ನೀವು ಬೇಕಾದ್ರೆ ಬರ್ರಿ, ನಿಮ್ಮ ಎಲ್ಲಿ ತನಕ ಸಾಹಿತ್ಯ ಸೇವೆ ಮಾಡ್ಬೇಕಂತ ಕಾಣಿಸ್ತದ ಅಲ್ಲಿ ತನಕ ನನ್ನ ಮಹಾ ಸೇವೆಯನ್ನು ಮಾಡಿ. ನಮ್ಮ ಮಹಾಮಳೆ ಬಳಗದವರು ನನ್ನನ್ನು ಎತ್ತಿ ಹೇಳಿದ್ರು. ಪ್ರತಿಯೊಂದು ಇದರೊಳಗೆ ನನಗೆ ಮಾತಾಡ್ಲಿಕ್ಕೆ ಅವಕಾಶ, ಸಭಾ ಸಮಾಜದೊಳಗೆ ಅವಕಾಶ ಕೊಟ್ಟರು ನಮ್ಮ ಕಣ್ಣೂರು ಸರು, ಮಹಾಮಳೆ ಬಳಗದ ಎಲ್ಲರೂ, ಅವರನ್ನು ಕೂಡ ನಾನು ನೆನೆಸ್ತೇನೆ. ಈ ಒಂದು ನಾನು ಎಷ್ಟು ಕೊಟ್ಟರು ಅದು ಸಾಲುದಿಲ್ಲ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ನಾನು ಸಾಯುವವರೆಗೆ ಕನ್ನಡ ಮಣ್ಣ ಋಣ ತೀರಿಸ್ತೀನಿ ಅಂತಕ್ಕಂಥದ್ದು. ನಮ್ಮ ಆ ಅಧ್ಯಕ್ಷ ಆಗಿರ್ತಕ್ಕಂಥ ಕಾಮರಾಜ್ ಅವರು ಅಧ್ಯಕ್ಷ ಆದ ತಕ್ಷಣ ನಾನು ಮನೆಗೆ ಬಂದು ಗೊತ್ತಂಗಿಯವ್ರು ಕರ್ಕೊಂಡು ಮನೆಯವ್ರ ನಾನು ಅಧ್ಯಕ್ಷನಾಗಿದ್ರಿ ಅಂತ ಬಹಳ ಸಂತೋಷ. ಯಾಕಂದ್ರೆ ಎಲ್ಲ ಒಂದೇ ಗುಂಪು ನಮ್ದೆಲ್ಲ. ತಮ್ಮೆಲ್ಲರ ಪ್ರೀತಿ ಕಾಳಜಿ, ತಾವು ಯಾವ ಜಾತಿ ಮತ ಪಂಥಗಳನ್ನ ಹಿಡಿಲಿಲ್ಲ. ಯಾಕಂದ್ರೆ ನಮ್ದು ನಮ್ಮ ಬಾಬು ಗೋಗಿ ಅಂದ ನಮ್ಮ ಅಲ್ಪಸಂಖ್ಯಾತರ ಸಮಾಜ ನಮ್ಮದು. ಈ ಸಮಾಜಕ್ಕೆ ದೊಡ್ಡ ಗೌರವವನ್ನ ಮುದ್ದೇಬಿಹಾಳ ಜನತೆ ಕೊಟ್ಟದ. ಅದಕ್ಕೆ ನಮ್ಗೆ ಬಹಳ ಖುಷಿ ಆಗಿದ್ರು. ಇವತ್ತೆಲ್ಲರೂ ಬಂದಿದ್ದಾರೆ ನಮ್ಮ ಜೈನ ಸಮಾಜದವರು. ಅದಕ್ಕೆಲ್ಲ ತಾವೆಲ್ಲ ಅದಕ್ಕೆ ಕಾರಣ. ಇಲ್ಲಿ ಜಾತಿ ಮತ ಪಂಥ ಹಿಡಿಲಾರ್ದ ಒಬ್ಬ ಯೋಗ್ಯವಾದ ವ್ಯಕ್ತಿಯನ್ನು ನಾವು ಆರಿಸಿವ್ರಿ, ಆಯ್ಕೆ ಮಾಡಿವ್ರಿ ಅಂತಕ್ಕಂಥ ಮಾತನ್ನ ಕಾಮರಾಜ್ ಹೇಳ್ತಾರೆ.
ಹಿರಿಯರಾದ S B Kannur, Basavaraj Naltod, Abdul Rehman Bidarkundi, S S Karadi, Veerashaiva Lingayat ಸಮಾಜದ ಅಧ್ಯಕ್ಷ ಪ್ರಭುದೇವ ಕಲಬುರಗಿ, ದಿಗಂಬರ ಜೈನ ಸಮಾಜದ ಪ್ರಮುಖರಾದ ಬಾಬು ಗೋಗಿ, ಮಾಣಿಕ್ ಚಂದ್ ದಂಡಾವತಿ, ಅಭಿನಂದನ್ ಕಡೆಹಳ್ಳಿ, ಕಸಾಪದ ಚಂದ್ರಶೇಖರ್ ಕಲಾಲ್, ರಾಜು ಬಳ್ಳೊಳ್ಳಿ, ಎಸ್ ಎ ಬೇವಿನಗಿಡದ B S Patil Sarur, Hussain Mulla Kalagi, Siddanna Hadalageri, doctor Prakash Nargund, Netaji Nalawade, Jahangir Mulla, M M Belagal, Sanganna Melinamani, Ashok Varnahalli, Saraswati Pirapur ಸೇರಿದಂತೆ ಅನೇಕರು ಭಾಗವಹಿಸಿದ್ದರು. ಕಿರುತೆರೆಯ ಹಾಸ್ಯ ಕಲಾವಿದ ಶ್ರೀಶೈಲ್ ಹೂಗಾರ್ ಕಾರ್ಯಕ್ರಮವನ್ನು ನಿರ್ವಹಿಸಿದರು.